ಕಾಟನ್ ಕ್ಯಾಂಡಿ ಗೋಬಿ ಮಂಚೂರಿಯನ್ನಲ್ಲಿ ಕ್ಯಾನ್ಸರ್ ಕಾಸಿಂಗ್ ಕೆಮಿಕಲ್ ಕಾಣಿಸ್ಕೊಂಡಿದ್ದಕ್ಕೆ ಕರ್ನಾಟಕದಲ್ಲಿ ಈ ಪಿಂಕ್ ಫುಡ್ ಯೂಸೇಜ್ನ ಬ್ಯಾನ್ ಮಾಡಿದ್ದಾರೆ. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ತಮಿಳುನಾಡು, ಹಿಮಾಚಲ್ ಪ್ರದೇಶದಲ್ಲೂ ಈ ಪಿಂಕ್ ಫುಡ್ ಯೂಸೇಜ್ನ ಬ್ಯಾನ್ ಮಾಡಿದ್ದಾರೆ. ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಈ ಒಂದು ವಿಚಾರದ ಬಗ್ಗೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಈ ಆರ್ಟಿಫಿಷಿಯಲ್ ಫುಡ್ ಕಲರ್ಸ್ನ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಆ ಥರ ಏನಾದರೂ ಯೂಸ್ ಮಾಡಿದ್ರೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ಎಲ್ಲ ಫುಡ್ಡಲ್ಲಿ ಕಾಣಿಸ್ಕೊಂಡಂತ ಆ ಕ್ಯಾನ್ಸರ್ ಕಾಸಿಂಗ್ ಏಜೆಂಟ್ ಯಾವುದು? Cancer causing agent rhodamine B. ಈ ಕೆಮಿಕಲ್ನ ಫುಡ್ ಕಲರ್ಗೆ ಯೂಸ್ ಮಾಡ್ತಾರೆ. ರೋಡಮೈನ್ ಬಿ ಅಂದ್ರೆ ಏನು ಹಾಗಿದ್ರೆ? ಈ ಕೆಮಿಕಲ್ನ ಬರೀ ಫುಡ್ಡಲ್ಲಿ ಮಾತ್ರ ಯೂಸ್ ಮಾಡಲ್ಲ, ಟೆಕ್ಸ್ಟೈಲ್ಸ್, ಪೇಪರ್ಸ್, ಪೇಂಟ್ ಇಂಡಸ್ಟ್ರಿಗಳಲ್ಲಿ ಕಲರಿಂಗ್ ಏಜೆಂಟ್ ಆಗಿ ಯೂಸ್ ಮಾಡ್ತಾರೆ. ಈ ಕೆಮಿಕಲ್ ಏಜೆಂಟ್ ಗ್ರೀನ್ ಕಲರ್ ಮತ್ತು ಪೌಡರ್ ಫಾರ್ಮಲ್ಲಿ ಇರುತ್ತೆ. ವಾಟರಲ್ಲಿ ಮಿಕ್ಸ್ ಮಾಡಿದ್ರೆ ಪಿಂಕ್ ಆ್ಯಂಡ್ ರೆಡ್ ಕಲರ್ ಬರುತ್ತೆ. ಈ ಒಂದು ಏಜೆಂಟ್ ಹ್ಯೂಮನ್ ಬಾಡಿಗೆ ಯಾವ ಥರ ಹಾರ್ಮ್ಫುಲ್? ಈ ಕಲರಿಂಗ್ ಏಜೆಂಟ್ ಫುಡ್ ಇಂಡಸ್ಟ್ರಿಯಲ್ಲಿ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ಅದೇ ಥರ ನಾವಿದನ್ನ ರೆಸ್ಟೋರೆಂಟ್ ಆ್ಯಂಡ್ ಫುಡ್ ಸ್ಟ್ರೀಟಲ್ಲಿ ತಿಂತೀವಿ, ಹಾಗೆ ನಮ್ಮ ಮಕ್ಕಳಿಗೂ ಅಭ್ಯಾಸ ಮಾಡಿಸ್ತೀವಿ. ಇದರಿಂದ ನಮ್ಮ ಬ್ರೈನ್ ಸೆರೆಬೆಲಮ್ ಟಿಶ್ಯೂನ ಡ್ಯಾಮೇಜ್ ಮಾಡುತ್ತೆ, ಸ್ಪೈನಲ್ ಕಾರ್ಡ್ಗೂ ತೊಂದರೆ ಆಗುತ್ತೆ, which also cause liver damage and cancer. Food ಕಲರ್ನ ಇನ್ನು ವೆಜಿಟೇಬಲ್ಸ್, ಫ್ರೂಟ್ಸಲ್ಲೂ ಯೂಸ್ ಮಾಡ್ತಾರೆ ಅಂತ ರಿಸರ್ಚ್ ಹೇಳುತ್ತೆ. ಎಲ್ಲೇ ಊಟ ತಿಂಡಿ ಮಾಡಬೇಕಿದ್ರು, ವೆಜಿಟೇಬಲ್ಸ್, ಫ್ರೂಟ್ಸ್ ತಗೋಬೇಕಿದ್ರು ಹುಷಾರಾಗಿರಿ.